ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಮಂದಾಕಿನಿ ನದಿಯ ವರ್ಣನೆ ಎಂಬ 95ನೆಯ ಅಧ್ಯಾಯಕ್ಕೆ ಸ್ವಾಗತ. ಚಿತ್ರಕೂಟ ಪರ್ವತದಲ್ಲಿರುತ್ತಾ ಶ್ರೀರಾಮನು ಸೀತಾದೇವಿಯನ್ನು ಮನರಂಜಿಸುವ ಸಲುವಾಗಿ ಆ ಪರ್ವತದ ನಿಸರ್ಗ ಸೌಂದರ್ಯದ ವರ್ಣನೆ ಮಾಡುತ್ತಾ ಮುಂದೆ ಮಂದಾಕಿನಿ ನದಿಯನ್ನು ಕಂಡು ಅದರ ವರ್ಣನೆಯನ್ನು ಮಾಡುತ್ತಿರುವನು. ಈ ರೀತಿಯಲ್ಲಿ ಶ್ರೀರಾಮನು ಸೀತಾದೇವಿಗೆ ಚಿತ್ರಕೂಟ ಪರ್ವತವನ್ನು ತೋರಿಸಿ ಅಲ್ಲಿಂದ ಕೆಳಗೆ ಇಳಿದನು. ಅನಂತರ ಮನೋಹರವಾದ ಮಂದಾಕಿನಿ ನದಿಗೆ ಹೋಗಿ ಆ ದೇವಿಯನ್ನು ಕುರಿತು ಹೀಗೆಂದನು: ಸೀತೆ, ಮಂದಾಕಿನಿ ನದಿಯನ್ನು ನೋಡು. ಇದರ ಇಕ್ಕೆಲದ ತೀರಗಳು ಮನೋಹರವಾಗಿ ಪುಷ್ಪಿತವಾದ ವೃಕ್ಷಗಳಿಂದ ಇಟ್ಟಣಿಸಿವೆ. ಹಂಸ ಸಾರಸ ಪಕ್ಷಿಗಳಿಂದ ಒಪ್ಪುತ್ತಿರುವ ಈ ನದಿಯು ಕುಬೇರನ ಲೋಕದಲ್ಲಿರುವ ಮಾನಸ ಸರೋವರದಂತೆ ತೋರುವುದು. ಮೃಗ ಸಮೂಹಗಳು ಉದಕ ಪಾನ ಮಾಡಿ ನೀರನ್ನು ಕದಡಿದರೂ ಅದು ಮತ್ತು ಶುದ್ಧವಾಗಿಯೇ ಕಾಣಿಸುತ್ತಿದೆ. ಪ್ರಾತಃ ಕಾಲದಲ್ಲಿ ಜಟಾಜಿನಧಾರಿಗಳಾಗಿರುವ ಋಷಿಗಳು ಈ ನದಿಯಲ್ಲಿ ಸ್ನಾನ ಮಾಡಿ ಭುಜಗಳನ್ನು ಮೇಲಕ್ಕೆತ್ತಿಕೊಂಡು ಸೂರ್ಯ ದೇವತಾ ಪ್ರತಿಪಾದಕವಾದ ಸೌರ ಮಂತ್ರಗಳನ್ನು ಜಪಿಸುತ್ತಾ ಸೂರ್ಯ ಪ್ರಾರ್ಥನೆಯನ್ನು ಮಾಡುವರು. ಕೆಲವು ಋಷಿಗಳು ಇದರಲ್ಲಿ ತಪಸ್ಸನ್ನು ಮಾಡುತ್ತಿರುವರು. ತನ್ನ ಶಿಖರಗಳಲ್ಲಿರುವ ಪುಷ್ಪಿತವಾದ ವೃಕ್ಷಗಳಿಂದ ಗಾಳಿಯು ಬೀಸುತ್ತಿರಲು ಆ ವೃಕ್ಷಗಳನ್ನೇ ಅಗ್ರಭಾಗವುಳ್ಳದ್ದಾಗಿ ಚಿತ್ರಕೂಟ ಪರ್ವತವು ಮಂದಾಕಿನಿ ತೀರದಲ್ಲಿ ಪುಷ್ಪಾಂಜಲಿಯನ್ನು ಎರಚುತ್ತಾ ನರ್ತನ ಮಾಡುತ್ತಿದೆಯೋ ಎಂಬಂತೆ ಒಪ್ಪುತ್ತಿದೆ. ನೋಡು, ಒಂದು ದಿಕ್ಕಿನಲ್ಲಿ ಇಂದ್ರನೀಲಮಣಿಯಂತೆ ನಿರ್ಮಲೋದಕವುಳ್ಳದ್ದಾಗಿಯೂ ಮತ್ತೊಂದು ದಿಕ್ಕಿನಲ್ಲಿ ಮಳಲೊಟ್ಟುಗಳಿಂದ ಮನೋಹರವಾಗಿಯೂ ತೋರುತ್ತಿದೆ. ಒಂದು ದಿಕ್ಕಿನಲ್ಲಿ ತಪಸ್ಸು ಮಾಡುವ ಸಿದ್ಧರಿಂದ ಇಟ್ಟಣಿಸಿ ಮತ್ತೊಂದು ದಿಕ್ಕಿನಲ್ಲಿ ವಾಯುವಿನಿಂದ ಕೊಡಲ್ಪಟ್ಟ ಪುಷ್ಪಗಳಿಂದ ಮನೋಹರವಾಗಿದೆ. ಒಂದು ದಿಕ್ಕಿನಲ್ಲಿ ಈ ನದಿಯ ಮಧ್ಯದಲ್ಲಿ ಗಿಳಿಯ ಹಿಂಡುಗಳು ಮನೋಹರವಾಗಿ ಗಾನ ಮಾಡುತ್ತಿವೆ. ಮತ್ತೊಂದು ದಿಕ್ಕಿನಲ್ಲಿ ಚಕ್ರವಾಕ ಪಕ್ಷಿಗಳು ರಮಣೀಯವಾಗಿ ಸ್ವರಗೈಯುತ್ತಾ ತೀರದಲ್ಲಿರುವ ವೃಕ್ಷಗಳನ್ನೇರಿಕೊಂಡು ಕೂಗುತ್ತಿರುವವು. ಶೋಭನಾಂಗಿ, ಮನೋಹರವಾಗಿ ಚಿತ್ರಕೂಟಗಿರಿಯ ದರ್ಶನದಿಂದಲೂ ಸೊಬಗಾದ ಮಂದಾಕಿನಿಯ ದರ್ಶನದಿಂದಲೂ ಸೊಬಗುಳ್ಳ ನಿನ್ನ ಸಹವಾಸದಿಂದಲೂ ಈ ವನವಾಸವು ಅಯೋಧ್ಯ ಪಟ್ಟಣದಲ್ಲಿ ಇದ್ದಂತೆ ಹರ್ಷಜನಕವಾಗಿದೆ. ಆದ್ದರಿಂದ ನೀನು ಪುಣ್ಯಾತ್ಮರಾಗಿಯೂ ಶಮದಮ ಗುಣ ಸಂಪತ್ತಿಯುಳ್ಳವರಾಗಿಯೂ ಇರುವ ತಪೋನಿಷ್ಠರಾದ ಸಿದ್ಧರಿಂದ ಸೇವಿಸಲ್ಪಟ್ಟ ಮಂದಾಕಿನಿ ನದಿಯಲ್ಲಿ ನಿನ್ನ ಸಖಿಯರೊಡನೆ ಸ್ನಾನ ಮಾಡುವಂತೆ ನನ್ನೊಡನೆ ಸ್ನಾನವನ್ನು ಮಾಡು.
ಕೊಳಗಳು ನಿನಗೆ ಕೈಗಾಣಿಕೆಯನ್ನು ಕೊಡುವವು ಎಂಬಂತೆ ಮನೋಹರವಾದ ಕಮಲಗಳಿಂದ ಒಪ್ಪುತ್ತಿವೆ. ಅಂತಹ ಕೊಳಗಳುಳ್ಳ ಈ ಪರ್ವತವನ್ನು ನಿನ್ನ ಸೇವಕ ಜನರಿಂದ ಇಟ್ಟಣಿಸಿರುವ ಅಯೋಧ್ಯ ಪಟ್ಟಣದಂತೆ ಕಾಣು. ಈ ಮಂದಾಕಿನಿ ನದಿಯನ್ನು ಪಟ್ಟಣದಲ್ಲಿರುವ ಸರಯೂ ನದಿಯಂತೆ ಕಾಣು. ಜಾನಕಿ, ನನ್ನ ಆಜ್ಞೆಯನ್ನು ಮೀರದೆ ನನ್ನ ಸೇವೆಯನ್ನು ಮಾಡಿಕೊಂಡಿರುವ ಧರ್ಮಾತ್ಮನಾದ ಲಕ್ಷ್ಮಣನು ನನಗೆ ಅನುಕೂಲವಾಗಿ ನಡೆಯುವನು. ನೀವಿಬ್ಬರೂ ನನಗೆ ಈ ವನದಲ್ಲಿ ಮನೋಹರ್ಷವನ್ನು ಮಾಡುತ್ತಿದ್ದರೆ ನಾನು ಕಾಲತ್ರಯಗಳಲ್ಲಿಯೂ ಸ್ನಾನ ಮಾಡಿ ಜೇನುತುಪ್ಪ ಕಂದ ಮೂಲ ಫಲಾದಿಗಳನ್ನು ಆಹಾರ ಮಾಡಿಕೊಂಡು ನಿನ್ನ ಸಹವಾಸದಿಂದ ರಾಜ್ಯಾಧಿಪತ್ಯವನ್ನು ಬಯಸದೇ ಇರುವೆನು. ಕಾಡಾನೆ, ಸಿಂಹ, ವಾನರಗಳೇ ಮುಂತಾದ ಕಾಡು ಮೃಗ ಸಮೂಹಗಳಿಂದ ಇಟ್ಟಣಿಸಿ ಪುಷ್ಪಿತವಾದ ಇಕ್ಕಲದ ವೃಕ್ಷಗಳಿಂದಲೂ ಸೇವಿಸಲ್ಪಟ್ಟ ಈ ಮಂದಾಕಿನಿ ನದಿಯ ತೀರದಲ್ಲಿ ಇರುವವರು ಸುಖವಾಗಿ ಇರುವವರಲ್ಲದೆ ಹಸಿವು ತೃಷಗಳಿಂದ ಕಂಗೆಡರು. ಈ ರೀತಿಯಲ್ಲಿ ಮಂದಾಕಿನಿ ನದಿಯ ಮಹಿಮೆಯನ್ನು, ಚಿತ್ರಕೂಟಗಿರಿಯ ಮಹಿಮೆಯನ್ನು ವರ್ಣಿಸುತ್ತಾ ಕಥಾಪ್ರಸಂಗಗಳನ್ನು ಹೇಳುತ್ತಾ ಆ ಗಿರಿಯ ಸಮೀಪದಲ್ಲಿ ಸೀತಾ ಲಕ್ಷ್ಮಣ ಸಮೇತನಾಗಿ ಸಂಚರಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.